ನಮ್ಮ ತಂದೆಯವ್ರಿಗೆ ಪಂಚಾಯತಿ ಪರಿಕರ ಪ್ರಕಾರ 5 ಕುಂಟೆ ಡಿವೈಡ್ ಮಾಡ್ಕೊಂಡು ಅವ್ರು ಖಾತೆ ಮಾಡಿಸ್ಕೊಳ್ಳಿಲ್ಲ, ನಾವು ಖಾತೆ ಮಾಡಿಸ್ಕೊಂಡು 10 ಕುಂಟೆ ಅವ್ರದ್ದು ತಗೊಂಡ್ಮೇಲೆ ಇನ್ನು 5 ಕುಂಟೆ ಬ್ಯಾಲೆನ್ಸ್ ಉಳಿದಿರ್ಬೇಕಲ್ಲ ನಮ್ದು. ಕೊಡ್ಲಿ ಬಿಡಿ ಅದನ್ನ. ಆಕಾರ ಬಂದ್ರೆ ಟ್ಯಾಲಿ ಆಗುತ್ತಾ ಮೇಡಮ್?
ಯಾವುದು?
ಯಾವ್ದಾರ ಒತ್ತಡ ಅಥವಾ ಆಮಿಷಕ್ಕೆ ಏನಾರು ಒಳಗಾಯ್ದ್ರೆ ಹೇಳಿ.
ಒತ್ತಡ ಇದೆ ಬಿಡೋಣ.
ಒಂದಷ್ಟು ಜನಸಾಮಾನ್ಯರು ಇನ್ನೂ ಇದ್ದಾರೆ, ತಾಲೂಕಿನ ಜನ
ನಾವು ಯಾವುದೇ ಕಾರಣಕ್ಕೂ ಹೇಳ್ತೀನಿ
ಒತ್ತಡ ಇದೆ,
ಇದ್ದಾರೆ.
ಕೇಳಿ, ಕಾನೂನು ಚೌಕಟ್ಟಲ್ಲಿ ಏನೈತೋ ಅದು ಮಾಡ್ಕೊಡ್ತೀನಿ ಅಂತಲೇ ಈಗಲೂ ಹೇಳ್ತಾ
ಒತ್ತಡ ಏನಿಲ್ಲ.
ಯಾಕೆ ಮಾಡ್ಲಿಲ್ಲ ನೀವು ಇಷ್ಟು ದಿನ?
ಇದ್ದೀನಿ.
ನಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ರಿ? ಒಂದು 6 ತಿಂಗಳು ವರ್ಷದಿಂದ ಏನು ವೇಸ್ಟ್ ಮಾಡ್ರಿ ನಮ್ಮ ಟೈಮ?
ಈಗ ಹೇಳ್ತಾ ಇದ್ದೀನಲ್ಲಪ್ಪ,
ಯಾವ ನಮ್ಗೆ ಬರ್ಸ್ಕೊಡ್ತಾರೆ ನಮ್ಮ ನಷ್ಟನ? ಯಾರಿಗೆ ಬರ್ಸ್ಕೊಡ್ತಾರೆ?
ಅಲ್ಲಲ್ಲ ಸಾಹೇಬ್ರೆ, 5 ಕುಂಟೆ, ಒಂದು ನಿಮಿಷ, 5, ಅಲ್ಲಲ್ಲ, 5 ಕುಂಟೆನ ನೀವು ಪೋಡಿ ಮಾಡೋಕ್ಕೆ ವರ್ಷಾನುಗಟ್ಲೆ ತಗೊಂಡ್ರೆ ಜನಸಾಮಾನ್ಯ ಪರಿಸ್ಥಿತಿ ಏನ್ರಿ?
ಅಡ್ಡ ದುಡ್ಡಿ ಮಾತಾಡ್ತೀರೇನ್ರಿ ಒಬ್ಬ ಅಧಿಕಾರಿಯಾಗಿ?
ರೈತನ ಪರಿಸ್ಥಿತಿ ಗೊತ್ತೇನ್ರಿ ನಿಮ್ಗೆ ಏನಾದ್ರು ಒಂದಿನ ಇವತ್ತು? ಅಲ್ಲ ಗೊತ್ತಾ?
ನಿಮ್ಗೆ ಇಷ್ಟೇ ಮೂಲ ಮಂಜೂರಾತಿ ನಿಮಿಷ ನೈಜತೆ ಎಲ್ಲ ಕೂಡಿದೆ ಅಂತ ಅಂದ್ರೆ ಆಯ್ತಲ್ವಾ?
ಅವನೊಂದು ಒಂದು ತುತ್ತಿನ ಒಂದು ತುತ್ತು ಅನ್ನೋದು ಬೆಲೆ ಗೊತ್ತಾ ನಿಮಗೆ?
ಈಗ ಹೇಳ್ತೀನಿ ನೋಡಿ, ಹೇಳಿ ನೋಡಿ ಮೇಡಮ್, ನಿಮಗೆ ಪಾಣಿ ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಎದ್ದು ಹೋಗಲ್ಲ, ಆಯಿತಾ?
You are unfit.
ಇಲ್ಲ ಅವ್ರು ಮಾಡ್ತಾರೋ ಯಾರು ಮಾಡ್ತಾರೋ ಮಾಡ್ಕೊಳ್ಳಿ. ಇಲ್ಲ ಇದನ್ನು ಈಗ ಅದನ್ನು ಕೊಟ್ಟನಲ್ಲ ಮೇಡಮ್, ಈಗ ಅದನ್ನು ಕೊಡಲಿ,
ಒಬ್ರಿಗೆ ಏನಾದ್ರೂ ಇಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದೀವಿ, ಒಬ್ರಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ನೀವೇ ನೇರವಾಣೆ ಹೇಳಿದೀನಿ,
ಅದನ್ನು ಕೊಡಲಿ.
ಅಲ್ಲ, ಅವ್ರು ಯಾಕೆ ಇಡೀ ತಾಲೂಕು ಆಡಳಿತ ಆಗುತ್ತೆ, ಅದ್ರ ಜವಾಬ್ದಾರಿ ಅವ್ರು ತಗೋತಾ ಇರ್ತಾರೆ.
ತಗೊಬೇಕು.
ನಮಗೆ ಬೇಕು
ಅನ್ನೆಸರಿ ಏನೇನ್ ಬೇಕು ಅದನ್ನೆಲ್ಲ ಆನ್ಸರ್ ಮಾಡ್ತಾರೆ ಇಲ್ಲಿ
ಸರ್ವೆ ರಿಪೋರ್ಟ್ ಕೊಡ್ತಾರೆ, ನಾವು ಮಾಡಿದ್ವಿ.
ನಮ್ದು ಹಂಗೆ ಅಲ್ವೇನಪ್ಪ, ಸರ್ವೆ ರಿಪೋರ್ಟ್ ತಾನೇ ಕೊಟ್ಟಿರೋದು, ನಮ್ದೇನು ಬೇರೆ ಕೊಟ್ಟವ್ರಾ?
ತಕರಾರು ಕೊಟ್ಟಿದ್ರಲ್ಲ, ತಕರಾರು ಕೊಟ್ಟಾಗ ಇದು ರೈಸ್ ಆಯಿತು.
ಕೋರ್ಟ್ ಆದೇಶ ಆದ್ಮೇಲೆ ತಕರಾರು ಕೊಟ್ಟರೆ ಅದು ಅಕ್ಸೆಪ್ಟೇಬಲ್ ಆಗಲ್ಲ. ಅದು ಕೋರ್ಟ್ ಆದೇಶ ಆದ್ಮೇಲೆ ತಕರಾರು ಕೊಟ್ಟರೆ ಅದು ಅಕ್ಸೆಪ್ಟೇಬಲ್ ಆಗಲ್ಲ.
ಕೋರ್ಟಿಂದಲೇ ಆದೇಶ ಆಗಿದೆ.
ಡಿಸ್ಪ್ಯೂಟ್ ಇದ್ದಿದ್ದಕ್ಕೆ ಕೇಸ್ ನಡೆದಿರೋದು.
ಯಾವ ಕೋರ್ಟ್ ಯಾವ ಕೋರ್ಟ್?
ಹೌದು ಮೇಡಮ್,
ನೀವು ಎವಿಕ್ಷನ್ ನೋಡಿ.
ಈಗ ಇಲ್ಲಿ ಹೇಳಿದ್ದಾರೆ ಇವರು ಒತ್ತುವರಿ ತೆರವುಗೊಳಿಸ್ಬಿಡಿ ಅಂತ.
ಎವಿಕ್ಷನ್ ಅವರ ಕ್ರಯ ಪತ್ರಗಳಿದೆ ಅಂತ ಅವ್ರು ಹೇಳ್ತಿದಾರಲ್ಲ ಈಗ.
ಹಾಂ.
ಸ್ನೇಹಿತರೆ ನಮಸ್ಕಾರ, ನಾನು ಚೆನ್ನಯ್ಯ KRS ಪಕ್ಷದಿಂದ. ನೀವು ನೋಡ್ತಾ ಇರ್ಬೋದು, ತುಮಕೂರು ಜಿಲ್ಲೆ KUNIGAL ತಾಲೂಕಿನ ಯಡವಾಣಿ ಗ್ರಾಮದ ಶ್ರೀನಿವಾಸ್ ಅವರು. ಅವ್ರ ವಿಚಾರವಾಗಿ ನಾವಿಲ್ಲಿ ಒಂದು ಭೂಮಿ ವಿಚಾರವಾಗಿ ನಾವಿಲ್ಲಿ ಬಂದಿದ್ದೀವಿ. ನ್ಯಾಯಾಲಯದಿಂದ ಆದೇಶ ಬಂದಿರೋ ಸಹ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ADL ಅವರು ಮತ್ತು ತಹಸೀಲ್ದಾರ್ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಸಾಕಷ್ಟು ಒಂದು 2-3 ವರ್ಷದಿಂದ ಇದೇ ಕೆಲಸ ಆಗಿದೆ. ಲಾಸ್ಟ್ ಟೈಮ್ ಎಲ್ಲ ನಾವೆಲ್ಲ ಮಾತಾಡಿದ್ವಿ. ಅದ್ರ ವಿಚಾರವಾಗಿ ಇವತ್ತ ಮಾಡು ಇಲ್ಲವೇ ಮಡಿ, ಇಲ್ಲ ಕೆಲಸ ಆಗಬೇಕು, ಇಲ್ಲಾಂದ್ರೆ ನಾವಿಲ್ಲಿ ಉಪವಾಸ ಸತ್ಯಾಗ್ರಹದಿಂದ ನಾವು ಪ್ರಾಣ ಬಿಡಬೇಕು. ಎರಡರಲ್ಲಿ ಒಂದೇನೆ ನಾವು ತೀರ್ಮಾನಕ್ಕೆ ಬಂದು ಇವತ್ತ ನಾವಿಲ್ಲಿ KUNIGAL ತಾಲೂಕಿನ ತಾಲೂಕು ಕಚೇರಿ ಮುಂಭಾಗ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಮತ್ತೆ ಒಂದಷ್ಟು ರಾಜಕೀಯ ಮುಖಂಡರುಗಳು ನಮಗೆ ಬೆಂಬಲ ಕೊಡ್ತಿದ್ದಾರೆ. ದಯವಿಟ್ಟು ತಾಲೂಕಿನ ಜನತೆಯಲ್ಲಿ ನಾವು ಕೇಳೋದಿಷ್ಟೇ, ಇವತ್ತು ಇವ್ರಿಗಾಗಿದೆ, ನಾಳೆ ನಮ್ಗಾಗುತ್ತೆ, ನಾಡಿದ್ದು ನಿಮ್ಗಾಗುತ್ತೆ. ನೀವು ಇದೇ ರೀತಿ ಹಿಂದೆ ಸರಿದ್ರೆ ನಿಮ್ಗೆ ಯಾವುದೇ ನ್ಯಾಯ ಸಿಗಲ್ಲ. ದಯವಿಟ್ಟು ಈ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಏನು ಮಾಡ್ತಾ ಇದೀವೋ ನೀವು ಇದ್ರಲ್ಲಿ ಕೈ ಜೋಡಿಸಿ ಅಂತ.